ಏನಾಯ್ತು, ಕ್ಯಾಮ್ರಾಗೆ ಎಫೆಕ್ಟ್ ಆಗ್ಬಿಡುತ್ತೆ ಅದೊಂದು. ಬೇ ಅದಾಕ ವಾಮೈಟ್ ಹಾಕಂಗೆ. ಸಬ್ಬು ಸಬ್ಬೂಫರ್ ಇದೆ, ಸಬ್ಬೂಫರು. ಆಮೇಲೆ ಇಲ್ಲೊಂದು ಫೋರ್ ಹೆಡ್ ಲೇಸರ್ ಇದೆ. ಆರಾಮಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡ್ಕೊಂಡು ಹೋಗ್ಬೋದು, ಜರ್ನಿ ಚೆನ್ನಾಗಿರುತ್ತೆ. ಇಷ್ಟು ಇಷ್ಟು ಬೆಂಡ್ ಆಗುತ್ತೆ, ಇಷ್ಟು ಪುಷ್ಬೇಕಾಗುತ್ತೆ ಸೀಟು, ಸೀಟೆಲ್ಲ ಇಷ್ಟು ಬೆಂಡ್ ಆಗುತ್ತೆ ಆರಾಮ್. ಇಲ್ಲೊಂದು ವಾಮ್ ವೈಟು
ಅದು ಸ್ಕೈ ಬ್ಲೂ ಹಾಕ್ಬೇಕಾಯ್ತು, ಬ್ಲೂ ಹಾಕ್ಬಿಟ್ಟವನೆ.
ಇಲ್ಲ ನೋಡಿ ಹಿಂಗೆ ಸಿ ಟಿ ವಿ ಕ್ಯಾಮ್ರಾ ಹಾಕ್ಸಿದ್ದೀನಿ. ನಾವು ಚಾಲಕರು ಏನು ಮಾಡ್ತಿದ್ದಾರೆ ಫ್ರಂಟಲ್ಲಿ ಯಾರು ನೇಮ್ ಬೋರ್ಡು. ವೆರಿ ಗುಡ್ ಮಗ, ಕೇಳಕ್ ಮುಂಚೆನೆ ಯಾಕವನೆ.
ಏನೂ ಆಗಿಲ್ಲ.
ಯಥೋ ಧರ್ಮ ಸ್ತತೋ ಹನುಮನ್, ಯಥೋ ಹನುಮನ್ ಸ್ತತೋ ಜಯ ಅಂತ. Hi hello, welcome back to Bajarangi Giri vlogs. ಸುಮಾರು ದಿನ ಆಯಿತು ವ್ಲಾಗ್ ಮಾಡಿ. ಸುಮಾರು ಜನ ಕೇಳ್ತಾ ಇದ್ರಿ ವ್ಲಾಗ್ ಮಾಡಿ ಎಲ್ಲಿ ವ್ಲಾಗ್ ಮಾಡಿ ಅಂತ. ನಾನು ಮಾಡಿರಲಿಲ್ಲ, ಯಾಕೆಂದರೆ ಸ್ವಲ್ಪ ಬ್ಯುಸಿ ಇದ್ದೆ, ಹಂಗಾಗಿ ವ್ಲಾಗ್ ಮಾಡಿಲ್ಲ. ಸುಮಾರು ಸತಿ ಹೇಳಿದ್ದೀನಿ ಈ ಥರ ಹಿಂಗೆ ಹಿಂಗೆಲ್ಲ ಇದು ಮಾಡೋಕ್ಕಾಗಿಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ಏನಪ್ಪ ಇವತ್ತಿನ ವ್ಲಾಗ್ ವಿಶೇಷತೆ ಅಂತಂದರೆ, ಸುಮಾರು ಜನ ವ್ಲಾಗ್ ಮಾಡಿಲ್ಲ ನೀವು ಮಾಡಿ ಅಂತ ಅಂದ್ಬಿಟ್ಟು ಕೇಳಿದರು. ಹೊಸ ಗಾಡಿದು ವ್ಲಾಗ್ ಮಾಡಿ, ಹೊಸ ಗಾಡಿ ತೋರಿಸಿ ಅಂತಂದ್ಬಿಟ್ಟು ಸುಮಾರು ಜನ ಮೆಸೇಜ್ ಹಾಕಿದ್ರಿ, ಕಮೆಂಟ್ ಹಾಕಿದ್ರಿ, ಸುಮಾರು ಜನ ಕಾಲ್ ಮಾಡು ಕೇಳಿದ್ದೀರಾ. ಇವತ್ತು ಅದಕ್ಕೋಸ್ಕರನೇ ನೈಟಲ್ಲಿದ್ದೀನಿ, ಡೇ ಅಲ್ಲಿ ವೀಡಿಯೋ ಮಾಡಿಲ್ಲ ಯಾವುದನ್ನು. ನೈಟಲ್ಲಿ ನಮ್ಮ ಗಾಡಿದು ಕಂಪ್ಲೀಟ್ ಯಾವ ಥರ ಇದೆ ಅನ್ನೋದನ್ನು ಒಂದು ವೀಡಿಯೋ ಮಾಡಿ, ಮೊನ್ನೆ ರೆಡಿ ಮಾಡಿಸಿರೋ ಗಾಡಿನ ಒಂದು ವೀಡಿಯೋ ಮಾಡಿ ತೋರ್ಸೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ ಸ್ನೇಹಿತರೆ. ನೋಡೋಣ ಬನ್ನಿ ಇವತ್ತಿನ ವ್ಲಾಗಲ್ಲಿ ನಮ್ಮ ಗಾಡಿದು ಹೊಸ ಗಾಡಿದು ವಿಡಿಯೋ ಯಾವ ಥರ ಇರುತ್ತೆ ಅನ್ನೋದನ್ನು ನೋಡಿ ಸ್ನೇಹಿತರೆ. ನಮ್ಮದು ಸೇಮ್ ಏನಿದೆ ನೇಮ್ ಬೋರ್ಡು ಎಲ್ಲ ಗಾಡಿಲೂ ಅದೇ ಥರ ನೇಮ್ ಬೋರ್ಡ್ ಮಾಡಿಸಿದ್ದೀನಿ. ಪಾರ್ಕಿಂಗ್ ಹಾಕು, ಅದೇ ಥರ ನೇಮ್ ಬೋರ್ಡ್ ಮಾಡಿಸಿದ್ದೀನಿ ನಮ್ಮ ಗಾಡಿದು ಸೇಮು. ಇದು ನನ್ನ ಟಿ ಟಿ ಇಲ್ಲಿದೆಯಲ್ಲ ಪಕ್ಕದಲ್ಲಿ, ಇದೇ ನನ್ನ ರಾಣಿ. ಸೇಮ್ ಗಾಡಿ ನಂಬರು ಅದು ಇದೆಲ್ಲ ಒಂದೇ ನಂಬರು. ನಂಬರು ನಂಗೆ ಸ್ಟಾರ್ಟಿಂಗ್ ಬಂತಲ್ಲ, ಹಂಗಾಗಿ ಅದೇ ನಂಬರೇ ಬೇಕು ಅಂದ್ಬಿಟ್ಟು ಈ ಗಾಡಿ ನಂಬರ್ ಏನಿದೆ ಇದೇ ಗಾಡಿ ನಂಬರ್ ಬೇಕು ಅಂದ್ಬಿಟ್ಟು ನಂಬರ್ ತಗೊಂಡಿದ್ದೀನಿ. ಇದು ನಮ್ಮ ಕುಂದಾಪುರ ಬಾಡಿ ಬಿಲ್ಡ್ ಆಗಿರೋದು ಈಚರ್ ಪ್ರೋ. ನೈಟಲ್ಲಿ ಏನಕ್ಕಪ್ಪ ಮಾಡ್ತಾಯಿದ್ದೀನಿ ಅಂದರೆ ಸ್ವಲ್ಪ ಲೈಟಿಂಗ್ಸ್ ಎಫೆಕ್ಟ್ ನಿಮಗೂ ಗೊತ್ತಾಗಲಿ ಅನ್ನೋದು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಹಂಗೆ ರೀ ಆ ವಸಂತ. ಹಾಂ ನೋಡಿ ಸ್ನೇಹಿತರೆ, ಇದು ನಮ್ಮ ಗಾಡಿ ಔಟರು. ಔಟರಲ್ಲಿ ಇರೋ ಲೈಟ್ಗಳನ್ನೆಲ್ಲ ಆನ್ ಮಾಡ್ಸೋಣ. ಪ್ರಕಾಶ, ಔಟರಲ್ಲಿ ಇರೋ ಲೈಟ್ ಆನ್ ಮಾಡಂಗೆ, ಎಲ್ಲ ಆಚೆ ಕಡೆದೆಲ್ಲ ಆನ್ ಮಾಡು, ಆಚೆದು ಆಚೆದು ಮಾತ್ರ. ನೋಡಿ ಹಿಂಗೆ ಕಾಣುತ್ತೆ ನಮ್ಮ ಗಾಡಿ. ಇದು ಆಚೆ ಕಡೆ ಪ್ರತಿಯೊಂದು ಆಚೆ ಕಡೆ ಲೈಟ್ ಇಷ್ಟು ಕಾಣುತ್ತೆ. ಹಿಂಗೆ ಬೇಕು ಅಂತೇಳಿ ನಮ್ಮ ಸುರೇಶ್ ಅಣ್ಣವರು ಮತ್ತು ಅವರ ಮಕ್ಕಳಿಬ್ರು ಜಾಸ್ತಿ ನಮ್ಮ ಗಾಡಿ ಕಡೆ ಗಮನ ಕೊಟ್ಟು ನೀಟಾಗಿ ಮಾಡಿಕೊಟ್ಟವ್ರೆ. ಹಿಂದೆಗಡೆ ನೋಡಿ, ಇದು travels name, travel name plus ನಾನು ಫಿಫ್ಟಿಲಿ ಇದೆಯಲ್ಲ ಅದು ಸ್ಟಿಕ್ಕರು, ಬ್ಯಾಕ್ ಸ್ಟಿಕ್ಕರು. ಮೇಲೆಗಡೆ Bajarangi Giri ಅಂತ ಹಾಕ್ಸಿದ್ದೀನಿ. ಅದ್ರ ಮೇಲ್ಗಡೆ ಒಂದು ಸ್ತೋತ್ರ ಹಾಕ್ಸಿದ್ದೀನಿ ಆಂಜನೇಯಂದು. ಏನಪ್ಪ ಅದು ಅಂದರೆ ನೋಡಿ ಹಿಂಗೆ ಕಾಣುತ್ತೆ, ಯಥೋ ಧರ್ಮ ಸ್ತತೋ ಹನುಮನ್ ಯಥೋ ಹನುಮನ್ ಸ್ತತೋ ಜಯ ಅಂತ. ಮೇಲ್ಗಡೆ ಒಂದು ಕ್ಯಾಮ್ರಾ ಕೊಡಿಸಿದ್ದೀನಿ. ಬ್ಯಾಕ್ ಸೈಡಲ್ಲೆಲ್ಲ ಗೊತ್ತಾಗಬೇಕಲ್ಲ, ಹಂಗಾಗಿ ಬ್ಯಾಕ್ ಸೈಡಲ್ಲಿ ಒಂದು ಕ್ಯಾಮ್ರಾ ಕೊಡಿಸಿದ್ದೀನಿ. ನೋಡಿ ಇಷ್ಟಿದೆ. ಇನ್ಯಾವುದೇ ಥರ ಸ್ಟಿಕ್ಕರ್ ಏನು ಮಾಡ್ಸೋಕೆ ಹೋಗಿಲ್ಲ ಜಾಸ್ತಿ ನಾನು. ಈ ಕಡೆ ಸೇಮ್ ಲೆಫ್ಟು ರೈಟೆಲ್ಲ ಒಂದೇ ಥರ ಇರುತ್ತೆ, ಇನ್ನು ಆ ಕಡೆ ಈ ಕಡೆ ಚೇಂಜಸ್ ಏನು ಬರಲ್ಲ. ಇಲ್ಲೆಲ್ಲ ಸ್ಟಿಕ್ಕರ್ ಮಾಡಿಸ್ಬೇಕಾಗಿತ್ತು, ಮಾಡಿಸಿಲ್ಲ ನಾನು. ಸದ್ಯಕ್ಕೆ ಇಷ್ಟೇ ಇರಲಿ ಅಂತ ಅಂದ್ಬಿಟ್ಟು ಇದನ್ನು ಮಾಡಿಸಿದ್ದೀನಿ. ಇನ್ನು ಫ್ರಂಟಲ್ಲಿ ಏನಪ್ಪ ಸ್ಟಿಕ್ಕರು ಅಂತಂದರೆ
ಏನಾಗಿಲ್ಲ.
ಇಲ್ಲೊಂದು ಆಂಜನೇಯ ಕಾಣಿಸಲ್ಲ, ಅದು ಬೆಳಕಲ್ಲಿ ನೀಟಾಗಿ ಕಾಣುತ್ತೆ, ಸದ್ಯಕ್ಕೆ ಕಾಣಲ್ಲ.
ಏ ಬೊಲೆರೋ ಬೊಲೆರೋಲ್ಲಿ ಎಷ್ಟೋ ಗಾಡಿ
ನೇಮ್ ಬೋರ್ಡು ವೆರಿ ಗುಡ್ ಮಗ, ಕೇಳಕ್ಕೆ ಮುಂಚೆನೇ ಯಾಕವನೆ.
ಏನೂ ಆಗಿಲ್ಲ.
ಇದು ಲೈಟಿಂಗ್ ನೇಮ್ ಬೋರ್ಡ್ ಮಾಡಿಸಿದ್ದೀನಿ ಫ್ರಂಟಲ್ಲಿ,
ಅವನು ಯಾವ
ನೀಟಾಗಿ ಟೀಟಿಗೆ ಮಾಡಿದ್ದೆ ಮೊನ್ನೆ.
ಕ್ಲೀನಾಗಿ ಕೆಳಗಡೆ ಹೋಗೋದು ಗಾಡಿ
ಇದನ್ನು ಅಲ್ಲೇ ಮಾಡಿಸ್ಕೊಂಡಿದ್ದು ಲೈಟಿಂಗ್ ನೇಮ್ ಬೋರ್ಡು. ಇನ್ನು ಫ್ಲ್ಯಾಶರೆಲ್ಲ ಇದೆ,
ಗಾಡಿ ಹಿಂಗ್ ಕಾಣಿಸ್ತೈತೆ, ಆದ್ರೆ ಎಲ್ಲೂ ಇಲ್ಲ ಗಾಡಿ.
ಮಾಡ್ಬೋದು. ಇಷ್ಟಿದೆ. ಬನ್ನಿ ಸ್ನೇಹಿತರೆ, ಇನ್ನು ಒಳಗಡೆ ಹೋಗೋಣ. ಇದು Vinayaka body build Spencer shape ಅಂತ ಈ ಶೇಪ್ ಹೆಸರು. ನೋಡಿ ನಮ್ಮ ಗಾಡಿ ಶೇಪು ಈ ಥರ ಇದೆ.
ಗಾಡಿ ಬಂತು ಬಂದು ಹೋಯ್ತು ಗಾಡಿ.
ಇನ್ನು ಒಳಗಡೆ ಹೋದರೆ ಇವರೇ ನಮ್ಮ ಜಾಕಿ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ರಾಬೋಟ್ ಸಿಸ್ಟಮ್ ಇದೆ. ರಾಬೋಟ್ ಸಿಸ್ಟಮ್ಮು ಒಂದು ಇಲ್ಲಿ ಡ್ರೈವರ್ಗೆ ಅಂತ ಅಂದ್ಬಿಟ್ಟು ಒಂದು ಫ್ಯಾನ್ ಕೊಡ್ಸಿದ್ದೀನಿ. ಇನ್ನು ಲೈಟಿಂಗು ನೇಂಬೋ ಇದು ದೇವ್ರ ಫೋಟೋ. ಅಣ್ಣ ವೈಟ್ ಮಾಡೋಕೆ ಹೇಳಿದ್ದೆ, ಕಲರ್ ಮಾಡಿಬಿಟ್ಟವ್ರೆ. ವೈಟ್ ಕೇಳಿದ್ದೆ, ಅವರು ಸದ್ಯಕ್ಕೆ ಈ ಥರ ಮಾಡಿಕೊಟ್ಟಿದ್ದಾರೆ. ಇದ್ದು ಇರಲಿ ನೋಡೋಣ ಅಂದ್ಬಿಟ್ಟು ಮಾಡಿಸಿದ್ದೀವಿ. ನಮ್ಮ ಕ್ಯಾಬಿನ್, ಡ್ರೈವರ್ ಕ್ಯಾಬಿನ್ ಸ್ಪೇಸು ಹಿಂಗಿದೆ. ಒಂದು C C T V camera ಹಾಕ್ಸಿದ್ದೀನಿ. ನಾವು ಚಾಲಕರು ಏನು ಮಾಡ್ತಿದ್ದಾರೆ, ಫ್ರಂಟಲ್ಲಿ ಯಾರು ಕೂತಿದ್ದಾರೆ ಅನ್ನೋದನ್ನೆಲ್ಲ ಇಲ್ಲೇ ನೋಡ್ಬೋದು. ಹಂಗಾಗಿ ಅದೊಂದು ಹಾಕ್ಸಿದ್ದೀನಿ. ಇದು ಬೆಡ್ಡು ಮಲ್ಕೊಬೋದು. ಇದೊಂದು ರಾಡು ಹಾಕ್ಬಿಟ್ಟವ್ರೆ, ಈಗೇನು ಮಾಡೋಕ್ಕಾಗಲ್ಲ. ಇಲ್ಲ ಅಂದರೆ ನೀಟಾಗಿ ಮಲ್ಕೊಬೋದಾಗಿತ್ತು. ಹೆಂಗೆ ಅಂತ ತೋರಿಸ್ತೀನಿ. ಇಲ್ಲೊಂದು ಡಬಲ್ ಡಿನ್ ಕೊಟ್ಟಿದ್ದಾರೆ ಟಚ್ಚು. ಇದು ಬಂದು ಐಚರ್ ಪ್ರೋ ಗಾಡಿ.
ಇಲ್ಲಿ ಡ್ರೈವರ್ ಜೊತೆ ಎಕ್ಸ್ಟ್ರಾ ಹೋದಾಗ, ಡಬಲ್ ಡ್ರೈವರ್ ಹೋದಾಗ ಈ ಬೆಡ್ನ ನೋಡಿ ಹಿಂಗೆ. ಇಲ್ಲಿ ಬಾಪಿ, ನಾನು ತೋರಿಸ್ತೀನಿ, ಆ ಕಡೆಯಿಂದ ಬಾ, ಇರು ಇರು ಬಿಡು.
ಹಾಂ,
ಇದೆಲ್ಲ ಸ್ನೇಹಿತರೆ, ಇದು ಡಬಲ್ ಡ್ರೈವರ್ ಹೋದಾಗ ತುಂಬ ಇಂಪಾರ್ಟೆಂಟು. ಯಾಕೆಂದರೆ ಇದೊಂದು ಆ್ಯಂಗಲ್ ಇಲ್ಲ ಅಂದರೆ ಇಲ್ಲಿಂದ ಇಲ್ಲಿವರೆಗೂ ಕಾಲು ಹಿಡ್ಕೊಂಡು ಮಲ್ಕೊಬೋದು. ಈಗ ಸದ್ಯಕ್ಕೆ ಒಳಗಡೆ ಹೋಗೋಣ ಬನ್ನಿ. ಇಲ್ಲಿ ಇದೊಂದು ಲೈಟ್ ಇದೆ ಫುಟ್ರೋಸ್ಟ್ದು, ಇದು ಫುಟ್ರೋಸ್ಟ್ ಲೆಡ್ ರೆಡ್ಡು. ಇಲ್ಲಿ ಒಳಗಡೆನೂ ಇದೇ ಥರ ಇದೆ. ಕಂಪ್ಲೀಟು ಒಳಗಡೆವರೆಗೂ ಹಿಂಗೆ ಇದೆ.
ನಾನು ನನಗೆ ಅದೊಂದು ಸಮಸ್ಯೆ
ಒಳ್ಳೆ ಕಂಫರ್ಟಬಲ್ ಆಗೈತೆ ಗಾಡಿದು,
ಅವತ್ತು ಆ ಗಾಡಿ ನೋಡಿ ಚೇಂಜ್ ಈ ಗಾಡಿಗೆ
ಒಳ್ಳೆ ಲೆಗ್ ಸ್ಪೇಸ್ ಇದೆ. ಇವಾಗ ಲೈಟ್ ಹಾಕೋ ಪ್ರಕಾಶ, ಲೈಟ್ ಹಾಕು ಒಳಗಡೆದು, ಇದಾಕು, ಇದು
ಹಾಂ,
ಬರ್ತೀನಿ ರಮ್ಮ.
ವಾಮ್ ವೈಟ್ ಹಾಕು, ನೆಟ್ವರ್ಕ್ ಹಿಡ್ಕೋ ವಿಡಿಯೋ.
ಪಾರ್ಕಿಂಗ್ ಹತ್ರ ಇದ್ದೀನಿ, ಬರ್ತೀನಿ. ಗಿರಿ ಅವನೇ ವಿಡಿಯೋ ಮಾಡ್ತೀನಿ, ನೀರಾಕ ಬರ್ತೀನಿ.
ಇಲ್ಲೊಂದು ವಾಮ್ ವೈಟು.
ಅದು ಸ್ಕೈ ಬ್ಲೂ ಹಾಕ್ಬೇಕಾಯ್ತು, ಬ್ಲೂ ಹಾಕ್ಬಿಟ್ಟವನೆ.
ಇಲ್ಲ ನೋಡಿ ಹಿಂಗೆ ನಿಂತ್ಕೊಳ್ಳಿ ಮಣ್ಣು. ಇಷ್ಟು ಪುಷ್ಬೇಕಾಗುತ್ತೆ ಸೀಟು, ಸೀಟೆಲ್ಲ ಇಷ್ಟು ಬೆಂಡಾಗುತ್ತೆ. ಆರಾಮ ಕಂಫರ್ಟಬಲ್ ಆಗಿ ರಾತ್ರಿ ಜರ್ನಿಗೆ ನಿಮಿಷನೇ ಅನ್ಸಲ್ಲ, ಕಾಲು ಇಲ್ಲಿವರೆಗೂ ನೀಡ್ಕೊಬೋದು.
ಆ ಉಲ್ಟಾ ಯಾಕೆ ಕಾಮನ್
ಎದ್ದು ನಿಂತ್ಕೊಂಡು ಮಾಡೋಣ, ನಿಂತ್ಕೊಳ್ತಾ ನಮ್ಮ ಕ್ಯಾಮ್ರಾಮ್ಯಾನ್ ಪಾಪ ಫಸ್ಟ್ ಟೈಮ್ ಮಾಡ್ತಾರೆ, ನಮ್ಗೆ ಗೊತ್ತಾಯ್ತಾ ಇಲ್ಲ ಹೆಂಗೆ ಹೆಂಗೆ ವೀಡಿಯೋ ಮಾಡ್ಬೇಕಂತ.
ಆನಲ್ಲಿ ಐತಾ ಆಫಲ್ಲಿ ಐತೆ ಗೊತ್ತಾಗಲ್ಲ.
ನೋಡಿ ಹಿಂಗೆ ಬೆಂಡಾದರೆ ಇಷ್ಟು ಆರಾಮಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡ್ಕೊಂಡು ಹೋಗ್ಬೋದು, ಜರ್ನಿ ಚೆನ್ನಾಗಿರುತ್ತೆ. ಇಷ್ಟು ಇಷ್ಟು ಬೆಂಡಾಗುತ್ತೆ ನೋಡಿ, ಇಷ್ಟು ಬೆಂಡಾಗ್ಬಿಟ್ರೆ ಸಾಕು, ನೆಮ್ಮದಿಯಾಗಿ ಆರಾಮಾಗಿ ಒಳ್ಳೆ ಲೆಗ್ ಸ್ಪೇಸ್ ಇದೆ, ಕಾಲು ಹಿಂಗೆ ನೀಡ್ಕೊಬೋದು, ನೀಡ್ಕೊಂಡು ಹೋಗ್ಬೋದು ನಿಮ್ಗೆ ಆರಾಮಾಗಿ.
ಬೆಂಡಿಂಗ್ ಚೆನ್ನಾಗಿ ಬೆಂಡಿಂಗ್ ಚೆನ್ನಾಗಿ ಕೊಟ್ಟವನೆ.
ಇಲ್ಲಿ ಸಣ್ಣ ಪುಟ್ಟ ಲಗೇಜ್ ಗಿಗೇಜ್ ಎಲ್ಲ ಇಟ್ಕೊಳಕ್ಕೆ ಬರ್ತು.
ನೀರು ಹೊಡಿಸ್ಬೇಡ ಜಾಸ್ತಿ.
ಈ ಗಾಡಿ ಬಂದು ಎ ಸಿ ಗಾಡಿ, complete A C. A C booking ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ನಿಮಗೆ. ನೋಡಿ ಇಷ್ಟಿದೆ. ಸ್ಪೀಕರಲ್ಲಿ ರಾಬರ್ಟ್ ಸಿಸ್ಟಮ್ಮು ಪ್ಲಸ್ಸು ಎರಡು ಸಬ್ಬು ಸಬ್ಬೂಫರ್ ಇದೆ, ಸಬ್ಬೂಫರು.
ಆಯ್ತು, ಹಾಕ್ಸ್ದಾ?
ಆಮೇಲೆ ಇಲ್ಲೊಂದು ಫೋರ್ ಹೆಡ್ಡು ಲೇಸರ್ ಇದೆ, ಇದೊಂದು ಲೇಸರು. ಅದು ಬಿಡ್ತಂದರೆ ಎರಡು
ಮತ್ತು ನಂದೇನಂದ್ರೆ ಗ್ರೀನ್ ತಾನೇ ಇರೋದು.
ನಾಲ್ಕು, ಇಲ್ಲ ನಾಲ್ಕು ಸ್ಪೀಕರು, ಅಲ್ಲೆರಡು ಆರು ಎಂಟು.
ಇದು ಬೆಸ್ಟು.
ಆಮೇಲೆ ಇದೊಂದು ಬಾಲ್ ಲೈಟು,
ಕಸ ಇದೆ ಕೆಳಗಡೆ ತೊಳೆದ್ಬಿಟ್ಟು ಒಂದು ಅಕ್ಕ ಹೋಯ್ತಾ
ಬಾಲ್ ಲೈಟು. ಅದಾದಮೇಲೆ ಇಲ್ಲೊಂದಿದೆ, ಇಲ್ಲೊಂದು ರೊಟೇಟ್ರದ್ದು ಇದು, ಹಿಂದೆಗಡೆ ಒಂದಿದೆ, ಇದೊಂದು. ಅಲ್ಲಿಗೆ ಒಟ್ಟು ನಾಲ್ಕು ಲೇಸರ್ ಲೈಟ್ ಆಯಿತು. ಪ್ಲಸ್ ಪ್ರತಿಯೊಂದು ಸೀಟ್ಗೂ ಇಲ್ಲಿದೆ ನೋಡಿ, ಪ್ರತಿಯೊಂದು ಸೀಟ್ಗೂ ಚಾರ್ಜರ್ ಇರುತ್ತೆ. ಮೊದಲೆಲ್ಲ ಚಾರ್ಜರ್ಗೆ ಕಷ್ಟ ಹಿಂಸೆ ಅನ್ನೋರು, ಇಲ್ಲಿ ಪ್ರತಿಯೊಂದು ಸೀಟ್ಗೂ ಚಾರ್ಜರ್ ಇದೆ, ಚಾರ್ಜರ್ ಹಾಕೋಬೋದು. ಇಲ್ಲೊಂದು ಪ್ರತಿ ಎಲ್ಲ ಸೀಟ್ಗೂ ಚಾರ್ಜರ್ ಇದೆ, ಯಾವುದು ಒಂದು ಸೀಟ್ ಬಿಟ್ಟು ಒಂದು ಸೀಟ್ಗೆ ಏನಿಲ್ಲ. ಆಮೇಲೆ ಅದೇನ ಪ್ರಾಬ್ಲಮ್ ಆಗಿ ನಿಮ್ಗೆ ಏನಾರ ಚಾರ್ಜರ್ ಸಪೋರ್ಟ್ ಸಿಕ್ಕಿಲ್ಲ ಅಂದರೆ ನೋಡಿ ಅಲ್ಲಿ ಇನ್ನೊಂದು ಎಕ್ಸ್ಟ್ರಾ ಚಾರ್ಜರು ಇಲ್ಲಿ ಕಾಣುತ್ತಲ್ಲ, ಇದು ಎಕ್ಸ್ಟ್ರಾ ಚಾರ್ಜರ್ ಬಾಕ್ಸು. ಹಿಂದೆಗಡೆ ಟಿ ವಿ ಇದೆ ಒಂದು, ಮೂವತ್ತೆರಡು ಇಂಚದು ಟಿ ವಿ. ಇವಾಗ ಬನ್ನಿ ಲೇಸರ್ ಲೈಟ್ ಆನ್ ಮಾಡೋಣ. ಲೇಸರ್ ಲೈಟ್ ಆನ್ ಮಾಡು ಮಗ.
ಲೇಸರ್ ಅಂತ ಆನ್ ಮಾಡು.
ಬನ್ನಿ ಸ್ನೇಹಿತರೆ, ಇವಾಗ ಅದಾಯಿತು. ಇಷ್ಟೆಲ್ಲ ನೋಡಿದ್ವಿ. ಇವಾಗ ಲೈಟಿಂಗ್ಸ್ದು ಸಿಸ್ಟಮ್ದು ಏನೇನಿದೆ ಅನ್ನೋದನ್ನು ತೋರಿಸಿದ್ದೀನಿ. ಆನ್ ಮಾಡ್ಬಿಟ್ಟು ಒಂದ್ಸತಿ ನೋಡೋಣ ಪ್ರತಿಯೊಂದನ್ನು.
ಲೇಸರ್ ಅಂತ ಆನ್ ಮಾಡಪ್ಪ.
ಇವಾಗ ನೋಡಿ, ಇಷ್ಟು ಲೈಟಿಂಗ್ಸ್ ಇಲ್ಲಿ ಕಾಣುತ್ತೆ ನಮಗೆ ಒಳಗಡೆ.
ಲೇಸರ್ ಅಂತ ಆನ್ ಮಾಡು ಪ್ರಕಾಶ. ಲೇಸರ್
ಹಿಂಗಿದೆ ನಮ್ಮ ಗಾಡಿ ಇಂಟೀರಿಯರು, ಹೊಸ ಗಾಡಿದು ಇಷ್ಟಿದೆ ನೋಡಿ.
ಆನ್ ಮಾಡ್ಬೇಕನ್ನ ಲೇಸರು.
ಹಾಂ, ಲೇಸರ್ ಲೈಟ್ ಆನ್ ಮಾಡಿ ಸ್ವಲ್ಪ ನೋಡೋಣ.
ಹಾಂ, ಆನ್ ಮಾಡಪ್ಪ.
ಇದು ವಾಮ್ ವೈಟ್ ಆಫ್ ಮಾಡು.
ಎಲ್ಲ ಮಾಮೂಲಿ.
ರೆಡ್ ಕೆಳಗಡೆ ಇರಲಿ, ವಾಮ್ ವೈಟ್ ಆಫ್ ಮಾಡು. ಲೇಸರ್ ಏನಾಯಿತು, ಕ್ಯಾಮ್ರಾಗೆ ಎಫೆಕ್ಟ್ ಆಗ್ಬಿಡುತ್ತೆ ಅದೊಂದು ಭಯ. ಅದಾಕು, ವಾಮ್ ವೈಟ್ ಹಾಕಂಗೆ. ಇದ್ರದ್ದು ಇರಲಿ ಬಿಡು, ಬ್ಲೂ. ಹಾಂ, ಅದಿರಲಿ, ಆಮೇಲೆ ಆಫ್ ಮಾಡಿಯಾ. ನೋಡಿ, ಬ್ಲೂ ಕಲರ್ ಲೈಟ್ ಒಂದು ಹಾಕೊಂಡ್ಬಿಟ್ರೆ ಸಾಕು ನಿಮಗೆ. ಕ್ಯಾಂಡಲ್ ಲೈಟ್ ಡಿನ್ನರ್ ಇಲ್ಲೇ
ಇದೆಯಲ್ಲ ಅಲ್ಲೇ.
ಈ ಥರ ಇದೆ. ಲೇಸರ್ ಆನ್ ಮಾಡಿ, ಇನ್ನೂ ಇನ್ನೂ ಆನ್ ಮಾಡಿ, ಇದು ಆನ್ ಮಾಡು.
ಇದನ್ನ ಅಂತ ಆನ್ ಮಾಡು ಫ್ರಂಟು.
ಹಾಂ, ಆನ್ ಆಗೈತೆ, ಆನ್ ಆಗೈತೆ ಬಿಡು. ಸಿಸ್ಟಮ್ ಕನೆಕ್ಟ್ ಮಾಡು ಪ್ರಕಾಶ. ಸೀಟ್ಗಳು ನೋಡಿ, ಒಳ್ಳೆ luxurious seat ಮಾಡಿಸಿದ್ದೀನಿ.
Welcome to Robot Audio.
Bluetooth mode.
Luxury seat ಮಾತ್ರ, ಯಾವುದೇ ಸೀಟ್ದು ಅಂತೂ ಕಂಪ್ಲೇಂಟ್ ಯಾವುದು ಬರಲ್ಲ. ಒಳ್ಳೆ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು. ಲೆಗ್ ಸ್ಪೇಸ್ ನೋಡಿ ಇಷ್ಟಿದೆ, ಒಳ್ಳೆ ಲೆಗ್ ಸ್ಪೇಸ್ ಇದೆ. ನೋಡಿ ಹಿಂಗೆ ಕಾಣುತ್ತೆ ನಮ್ಮ ಗಾಡಿ.
ನೀವು ನಿನ್ನ ಟೋಪಿ ಆರ್ಡರ್ ಮಾಡಿಲ್ವಾ?
ಮಾಡನ್ ತಡಿ ಯಜಮಾನ್, ಕವರ್ ಎಲ್ಲ ಖಾಲಿ ಆಗಲಿ. ನಮ್ಮ ಯಜಮಾನ್ ಹತ್ರ ದುಡ್ಡು ಜೋರಾಗಿದೆ, ಹಂಗಾಗಿ ಟೋಪಿ ಕವರು ಸ್ಕ್ರೀನ್ ಕವರ್ ಅಂತ ಭಯಪಡ್ಕಂತಾರೆ. ಸ್ವಲ್ಪ ದಿವಸ ತಡಿಯೋಣ, ಏನಿಲ್ಲ. ಬರೀ ಆ ಥರ ಇವರೇ ಬೋಳ್ಗುಂಡಪ್ಪನವ್ರು ಗೊತ್ತಲ್ಲ, ಯೂಟ್ಯೂಬಲ್ಲಿ ಏನು ಹೊಸಬರಲ್ಲ ಇವರು, ಬೋಳ್ಗುಂಡಪ್ಪನವರು.
Connected.
ಯಾವುದು ಅಂತ ತೆಗೆದು ಬಿಡು.
ಹ್ಞೂ ಫೋಟೋ ತಗೊಂಡಿದ್ದೀನಿ ಸ್ನೇಹಿತರೆ, ಹಂಗೆ ವಿಡಿಯೋ ಮಾಡ್ತಾ. ಅಪ್ಪ ಲೈಟ್ ಆಫ್ ಮಾಡ, ವಾಮ್ ವೈಟ್ ಆಫ್ ಮಾಡ್ಬಿಟ್ಟು ಹಾಕು, ಇದು ಬ್ಲೂ ಲೈಟ್ ಆಫ್ ಮಾಡ್ಬಿಟ್ಟು ಹಾಕು. ಲೇಸರ್ ಲೈಟ್ ಕ್ಯಾಮ್ರಾ ಹೋಗ್ಬಿಡುತ್ತೆ ಅಂತ ಭಯ ಸ್ನೇಹಿತರೆ. ಹಾಂ ನೋಡಿ ಹೆಂಗೆ ಕಾಣುತ್ತಿದೆ ಇವಾಗ. ಕೆಳಗಡೆ ರೆಡ್ ಲೈಟ್ ಆಫ್ ಮಾಡಿಸ್ಬಿಡು. ಸ್ಮೋಕರು.
ಹೇಳುವಾಗೆಲ್ಲ ರಾಜ ಕೇಳಲೇ ಇಲ್ಲ. ಮಾತನು ಹೇಳದೆ ದೂರ ಹೋದೆಯ, ಮಾತಿದೆ ಹೇಳುವೆ ಬಾರೋ ಗೆಳೆಯ.
ನೋಡಿ ಸ್ನೇಹಿತರೆ, ಲೈಟಿಂಗ್ ತೋರಿಸ್ತೀನಿ. ಸಿಸ್ಟಮ್ಮು ಜಾಸ್ತಿ ಹೊತ್ತು ಹಾಕಲ್ಲ, ಯಾಕೆ ಅಂತಂದರೆ ಸಾಂಗ್ ಹಾಕಿದ್ರೆ ಕಾಪಿರೈಟ್ ಆಗುತ್ತೆ, ಹಂಗಾಗಿ ಸಾಂಗ್ ಹಾಕಲ್ಲ. ಕಾಪಿರೈಟ್ ಆಗೋದ್ರಿಂದ ಸಾಂಗ್ ಹಾಕಿಲ್ಲ, ಹಂಗಾಗಿ ಲೈಟಿಂಗ್ಸ್ ಮಾತ್ರ ತೋರಿಸ್ತಾ ಇದ್ದೀನಿ ನೋಡಿ. ಮೇಲೆ ಕೆತ್ತಕ್ಕೆ ಭಯ, ಲೇಸರ್ಗೆ ಕ್ಯಾಮ್ರಾ ಹೋಗುತ್ತೆ ಅಂತ. ನಮ್ಮ ಸಬ್ಸ್ಕ್ರೈಬರ್ ಯಾರೋ ಪಾಪ ಕಮೆಂಟ್ ಮಾಡಿ ಹೇಳಿದರು ನನಗೆ, ಹಂಗೆ ಮಾಡಬೇಡಿ ಅಣ್ಣ, ಕ್ಯಾಮ್ರಾದು ಇದು ಹೋಗುತ್ತೆ ಅಂತ, ಲೆನ್ಸ್ ಎಲ್ಲ ಹೋಗ್ಬಿಡುತ್ತೆ ಅಂತಂದರು. ಹಂಗಾಗಿ ಹಾಂ.